Agnihotri homa. ಈ ಒಂದು ಅಗ್ನಿಹೋತ್ರಿ ಹೋಮದ ವಿಶೇಷತೆ ಇಂದು ನಿನ್ನೆಯದಲ್ಲ. ಈ ಒಂದು ಹೋಮವನ್ನು ಅನಾದಿ ಕಾಲದಿಂದಲೂ ನಮ್ಮ ಪೂರ್ವಜರು ಮಾಡಿಕೊಂಡು ಬಂದಿದ್ದಾರೆ. ಈ ಒಂದು ಹೋಮದಿಂದ ಪ್ರಯೋಜನಗಳು ಸಾಕಷ್ಟಿವೆ. ಈ ಒಂದು ಪ್ರ- ಹೋಮದ ಪ್ರಯೋಜನದಿಂದಲೇ ಈ ಒಂದು ಹೋಮ ಇಷ್ಟೊಂದು ಫೇಮಸ್ ಆಗಿದೆ. ಈ ಒಂದು ಹೋಮಕ್ಕೆ ಬೇಕಾಗಿರುವುದು ಆಕಳಿನ ಸಗಣಿ ಮತ್ತು ಆಕಳಿನ ತುಪ್ಪ. ಇವೆರಡರಿಂದ ಈ ಹೋಮವನ್ನು ನಡೆಸಲಾಗುತ್ತದೆ. ಆಕಳಿನ ಸಗಣಿಯನ್ನು ತೆಗೆದುಕೊಂಡು ಬಿಸಿಲಲ್ಲಿ ಒಣಗಿಸಿ ಅದನ್ನು ತೆಗೆದುಕೊಂಡು ಮತ್ತು ಆಕಳಿನ ತುಪ್ಪವನ್ನು ತೆಗೆದುಕೊಂಡು ಒಂದು ಹೋಮದ ಕುಂಡವನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯಲ್ಲಿ ನೀವು ಇದನ್ನು ಮಾಡಬಹುದು. ಈ ಒಂದು ಹೋಮದಿಂದ ಸಾಕಷ್ಟು ಪ್ರಯೋಜನಗಳಿವೆ. ಈ ಒಂದು ಹೋಮದ ವಿಶೇಷತೆ ಎಂದರೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಡಿಸೆಂಬರ್ ಮೂರಂದು ಭೋಪಾಲಿನಲ್ಲಿ ನಡೆದಿರ್ತಕ್ಕಂತಹ ಅನಿಲ ದುರಂತದಲ್ಲಿ ಸುಮಾರು ಹತ್ತು ಕಿಲೋಮೀಟರ್ ದೂರದವರೆಗಿನ ಎಲ್ಲ ಜನರು ಸತ್ತು ಹೋಗುತ್ತಾರೆ. ಈ ಒಂದು ಅನಿಲದ ಕಾರಣದಿಂದ ಅಲ್ಲಿರುವ ಜನರು ಅಸುನೀಗಿ ಹೋಗುತ್ತಾರೆ. ಆದರೆ ಒಂದು ಕಿಲೋಮೀಟರ್ ದೂರದಲ್ಲಿರುವ ನಾಲ್ಕು ಕುಟುಂಬಗಳು ಮಾತ್ರ ಜೀವಂತ ಇರುವುದನ್ನು ಕಂಡು ವಿಜ್ಞಾನಿಗಳು ಬೆರಗಾಗುತ್ತಾರೆ. ಇದು ಹೇಗೆ ಸಾಧ್ಯವೆಂದು ಇದನ್ನು ತಿಳಿದುಕೊಳ್ಳಲು ವಿಜ್ಞಾನಿಗಳು ಆ ಒಂದು ಮನೆಗೆ ಹೋಗುದ ಹೋದಾಗ ಅವರಿಗೆ ಗೊತ್ತಾಗಿರ್ತಕ್ಕಂಥ ಒಂದು ಸತ್ಯ ಅಗ್ನಿಹೋತ್ರಿ ಹೋಮ. ಈ ಒಂದು ಅಗ್ನಿಹೋತ್ರಿ ಹೋಮವನ್ನು ಆ ಕುಟುಂಬಗಳು ಪ್ರತಿನಿತ್ಯ ಸೂರ್ಯಾಸ್ತ ಮತ್ತು ಸೂರ್ಯೋದಯದ ಸಮಯದಲ್ಲಿ ನಡೆಸಿಕೊಂಡು ಬರುತ್ತಿದ್ದರು. ಹಾಗಾಗಿ ಈ ಒಂದು ಅನಿಲದ ಪ್ರಭಾವ ಆ ಕುಟುಂಬದ ಮೇಲೆ ಆಗದಿರುವುದನ್ನು ಕಂಡು ವಿಜ್ಞಾನಿಗಳು ಬೇರೆ ಒಂದು ರೋಗಿಗಳ ಮೇಲೆ ಈ ಒಂದು ಪ್ರಯೋಗವನ್ನು ಮಾಡುತ್ತಾರೆ. ಅಲ್ಲೂ ಕೂಡ ಅದು ಯಶಸ್ಸು ಆಗಿರುವುದನ್ನು ಕಂಡು ವಿಜ್ಞಾನಿಗಳೇ ಈ ಒಂದು ಅಗ್ನಿಹೋತ್ರ ಹೋಮವನ್ನು ರೆಫರ್ ಮಾಡುತ್ತಾರೆ. ಅಂತಹ ಒಂದು ವಿಶೇಷತೆ ಹೊಂದಿರತಕ್ಕಂಥ ಈ ಒಂದು ಅಗ್ನಿಹೋತ್ರಿ ಹೋಮದಿಂದ ಸಾಕಷ್ಟು ಪ್ರಯೋಜನಗಳಿವೆ. ಇದು ನಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತದೆ, ಒತ್ತಡವನ್ನು ನಿವಾರಣೆ ಮಾಡುತ್ತದೆ, ನರಮಂಡಲಕ್ಕೆ ಹೊಸ ಚೈತನ್ಯವನ್ನು ತಂದುಕೊಡುತ್ತದೆ. ಈ ಹೋಮದ ಬೂದಿಯನ್ನು ಧರಿಸುವುದರಿಂದ ಅನೇಕ ಕಾಯಿಲೆಗಳು ನಿವಾರಣೆಯಾಗುತ್ತವೆ. ಈ ಹೋಮದಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಮನುಷ್ಯನಲ್ಲಿ ನಕಾರಾತ್ಮಕ ಯೋಚನೆಗಳು ದೂರವಾಗಿ ಸಕಾರಾತ್ಮಕ ಶಕ್ತಿಯು ತುಂಬಿಕೊಳ್ಳುತ್ತದೆ. ದುಷ್ಟ ಶಕ್ತಿಯಿಂದ ನಿಮ್ಮ ಮನೆಗೆ ರಕ್ಷಣೆ ದೊರೆಯುತ್ತದೆ. ನರಮಂಡಲದ ಮೇಲೆ ಇದು ಪರಿಣಾಮ ಬೀರುತ್ತದೆ. ನರಮಂಡಲ ಮತ್ತು ಮೆದುಳು ಚುರುಕಾಗಿ ಮನುಷ್ಯನಲ್ಲಿ ಹೊಸ ಚೈತನ್ಯ ಮೂಡುತ್ತದೆ. ಈ ಒಂದು ಹೋಮದಿಂದ ಇಷ್ಟೆಲ್ಲ ಪ್ರಯೋಜನಗಳದ್ದು ಪ್ರತಿಯೊಬ್ಬರೂ ಕೂಡ ತಮ್ಮ ಮನೆಯಲ್ಲಿ ಈ ಹೋಮವನ್ನು ನಿತ್ಯ ಸಂಜೆ ಮತ್ತು ಬೆಳಿಗ್ಗೆ ಮಾಡುವುದರಿಂದ ನಿಮಗೆ ಅತ್ಯಂತ ಒಳಿತು ಆಗುತ್ತದೆ.